ನಮಸ್ತೆ, ಇವತ್ತು ನಾನು ತುಂಬ ರುಚಿಯಾದಂಥ ತೊಗರಿಬೇಳೆ ಒಬ್ಬಟ್ಟನ್ನು ಮಾಡ್ತಾಯಿದ್ದೀನಿ. ಹೆಂಗೆ ಮಾಡೋದು ಅಂತ ನೋಡೋಣ ಬನ್ನಿ. ಫಸ್ಟ್ 3/4 kg ತೊಗರಿಬೇಳೆ ತೊಗೊಂಡಿದ್ದೀನಿ, ತೊಳೆದಿದ್ದೀನಿ. ಅರ್ಧ kg ಬೆಲ್ಲ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಚಿಪ್ಪು ತೆಂಗಿನಕಾಯಿ ತುರಿ ಇಟ್ಕೊಂಡಿದ್ದೀನಿ. 300 ಗ್ರಾಮ್ ಮೈದಾ ಹಿಟ್ಟು, 200 ಗ್ರಾಮು ಚಿರೋಟಿ ರವೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ, ಒಂದು 100 ml oil, ಮತ್ತು ಒಂದು 4 ಏಲಕ್ಕಿ ಕಾಯಿ. ಫಸ್ಟ್ ಇವಾಗ ಒಂದು ಬೌಲಲ್ಲಿ ಮೈದಾ ಹಿಟ್ಟು ಮತ್ತು ಚಿರೋಟಿ ರವೆ, ಅರಿಶಿನ, ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ತೆಳ್ಳಗೆ ಕಲಿಸ್ಕೊಂಡು ಇಟ್ಕೊಳ್ಳೋಣ. ಚಪಾತಿ ಹಿಟ್ಟಷ್ಟು ಗಟ್ಟಿ ಬೇಡ, ಅದು ಸ್ವಲ್ಪ ತೆಳ್ಳಗಿರಲಿ. ತುಂಬ ತೆಳ್ಳಗೂ ಮಾಡ್ಕೋಬಾರ್ದು, ತುಂಬ ಗಟ್ಟಿನೂ ಮಾಡ್ಕೋಬಾರ್ದು. ಮೈದಾ ಹಿಟ್ಟು ಒಂದು ಹದವಾಗಿ ಬರಬೇಕು. ತುಂಬ ಚೆನ್ನಾಗಿರುತ್ತೆ ತೊಗರಿಬೇಳೆ ಒಬ್ಬಟ್ಟು. ಇವಾಗ ಅದು ನಾನು ಕಲಿಸ್ಬಿಟ್ಟು ನೀರು ತುಂಬಿಸಿಡ್ತೀನಿ, ಚಿರೋಟಿ ರವೆ ಚೆನ್ನಾಗಿ ನೆನ್ಕೊಳ್ಳಿ ಅಂತ. ನೋಡಿ, ಅರ್ಧ ಗಂಟೆ ನೆಂದಿದೆ, ತೊಗರಿಬೇಳೆನೂ ಬೆಂದಿದೆ. ನೋಡಿ, ಈ ಥರ ಬೇಯಬೇಕದು, ತುಂಬಾ ಬೇಯಿಸಬಾರ್ದು ತೊಗರಿಬೇಳೆನ. ನೋಡಿ, ಬಸ್ತಿಟ್ಕೊಂಡಿದ್ದೀನಿ ನೀರು ಫುಲ್ಲು, ಸ್ವಲ್ಪನೂ ನೀರಿಲ್ಲ. ನೋಡಿ, ಬೆಲ್ಲ ಹಾಕ್ತಾಯಿದ್ದೀನಿ, ತೆಂಗಿನಕಾಯಿ ತುರಿ ಹಾಕ್ತಿದ್ದೀನಿ, ಮತ್ತು ಏಲಕ್ಕಿ ಕಾಯಿ ಹಾಕ್ತೀನಿ. ಸ್ಟವ್ ಮೇಲೆ ಇಟ್ಕೊಂಡೆ ಒಂದು 2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಬೆಲ್ಲ ಎಲ್ಲ ಸ್ವಲ್ಪ ಕರಗ್ದಂಗೆ. ಇವಾಗ ಗ್ರೈಂಡ್ರಿಗೆ ಹಾಕಿದ್ದೀನಿ. ನೋಡಿ, ಎಷ್ಟು ಚೆನ್ನಾಗಿ ನೈಸಾಗಿದೆ. ಇಷ್ಟು ನುಣ್ಣಗಾಗಬೇಕು ಬೇಳೆ. ಬೇಳೆ, ಬೆಲ್ಲ, ಕಾಯಿ ಎಲ್ಲ ಚೆನ್ನಾಗಿ ಹೊಂದ್ಕೊಂಡಿದೆ. ನೋಡಿ, ಇವಾಗ ಸ್ವಲ್ಪ ತಣ್ಣಗಾಗಿದೆ ಹೂರಣ. ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ ಒಬ್ಬಟ್ಟಿಗೆ. ನಮಗೆ ಎಷ್ಟು ದೊಡ್ಡದು ಬೇಕೋ ಆ ಥರ ಆ ಸೈಜ್ಗೆ ಮಾಡಿ ಇಟ್ಕೊಳ್ಳೋಣ ಉಂಡೆಗಳು. ನೋಡಿ, ಮೈದಾ ಹಿಟ್ಟು ಕಲಸಿಟ್ಟಿದ್ದೆ, ನೀರು ಚೆಲ್ಬಿಟ್ಟು. ನೋಡಿ, ಒಂದು ಹದವಾಗಿದೆ ಎರಡೂ. ಈಗ ಮೈದಾ ಹಿಟ್ಟು ತೆಳುವಾಗ್ಬಿಟ್ಟು ಹೂರಣ ಗಟ್ಟಿ ಆದ್ರೂ ಚೆನ್ನಾಗಿರಲ್ಲ. ನೋಡಿ, ಒಂದು ಹೋಳಿಗೆ ಪೇಪರ್ ಮೇಲೆ ಆಯಿಲ್ ಹಾಕ್ಕೊಂಡು ಇವಾಗ ಕಣಕ ತೊಗೊಂಡು ಸ್ವಲ್ಪ ರೌಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ಥರ ಮಾಡ್ಕೋಬೇಕು. ಈ ಹೂರಣ ಇಟ್ಕೊಳ್ಳೋಣ, ಅದ್ರ ಮೇಲೆ ಹೂರಣ ಇಟ್ಕೊಂಡು ಫುಲ್ ಕವರ್ ಮಾಡ್ಕೊಳ್ಳೋಣ ಮೈದಾ ಹಿಟ್ಟನ್ನ. ನೋಡಿ, ಎರಡು ಕರೆಕ್ಟಾಗಿದೆ, ಯಾವುದು ತೆಳ್ಳಗಾಗಿಲ್ಲ ಗಟ್ಟಿಯಾಗಿಲ್ಲ. ಇಷ್ಟೇ. ನೋಡಿ, ಎಷ್ಟು ಚೆನ್ನಾಗಿ ಬಂತು. ಈಗ ಒಬ್ಬಟ್ಟು ತಟ್ಕೊಳ್ಳೋಣ.
ನೀವು ನಾರ್ಮಲ್ ಕವರ್ ಮೇಲೂ ಒಬ್ಬಟ್ಟು ತಟ್ಕೋಬೋದು, ಹೋಳಿಗೆ ಪೇಪರೇ ಬೇಕಂತ ಏನಿಲ್ಲ. ಕವರ್ಗೆ ಎಣ್ಣೆ ಹಚ್ಕೊಂಡಾದರೂ ಈ ಥರ ತಟ್ಕೋಬೋದು ನೋಡಿ. ಅಷ್ಟೆ, ಚೆನ್ನಾಗಿ ಬಂತು. ನಾನು ತವಾ ಕಾಯಿಸ್ಕೊಂಡಿದ್ದೀನಿ ಇವಾಗ ಸ್ಟವ್ ಮೇಲೆ ಹಾಕ್ತಾಯಿದ್ದೀನಿ. ನಿಮ್ಗೆ ತುಪ್ಪ ಬೇಕಂದರೂ ತುಪ್ಪ ಹಾಕ್ಕೊಳ್ಳಿ ಬೇಯಿಸೋದಕ್ಕೆ, ಎಣ್ಣೆ ಇದ್ದರೆ ಎಣ್ಣೆ ಹಾಕ್ಕೊಳ್ಳಿ. ಎರಡು ಸೈಡು ಬೇಯಿಸ್ಕೊಂಡ್ರೆ ಒಬ್ಬಟ್ಟು ರೆಡಿ. ಎಷ್ಟು ಈಸಿಯಾಗಿ ಮಾಡ್ಕೋಬೋದು ನೋಡಿ ಮನೆಯಲ್ಲೇ. ಎಷ್ಟು ಚೆನ್ನಾಗಿದೆ ನೋಡಿ, ಸ್ವಲ್ಪನೂ ಕಿತ್ತೋಗಿಲ್ಲ ಏನಿಲ್ಲ, ತುಂಬ ಚೆನ್ನಾಗಿ ಬಂದಿದೆ. ಬಿಸಿ ಬಿಸಿ ತುಪ್ಪದ ಜೊತೆ ಹಾಕ್ಕೊಂಡು ತಿಂತಿದ್ರೆ ಎಷ್ಟು ಚೆನ್ನಾಗಿ.